ಓಕೆ ಡಿಯರ್ ಸ್ಟೂಡೆಂಟ್ಸ್, ಈಗಾಗಲೇ ನಾವು ಭಿನ್ನವಾಗಿರುವ ಸಂಖ್ಯೆಯನ್ನು ಗುರುತಿಸೋದನ್ನು ಕಲ್ತ್ಕೊಂಡಿದ್ದೀವಿ. ಇದು ತಪ್ಪಾದ ಸಂಖ್ಯೆಯನ್ನು ಗುರುತಿಸುವುದು. ನಾನು ಹಿಂದೆ ಮುಂದೆನೇ ಯಾಕೆ ಇವೆರಡು ಸಾಮರ್ಥ್ಯಗಳನ್ನ ಹೇಳ್ತಾ ಇದ್ದೀನಿ ಅಂದರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಭಿನ್ನವಾಗಿರುವ ಸಂಖ್ಯೆಗಳಲ್ಲಿ ಮೂರು ಸಾಮ್ಯತೆಯಲ್ಲಿರ್ತವೆ, ಒಂದು ಬೇರೆ ಆಗಿರುತ್ತೆ. ಹಾಗಾಗಿ ಅದನ್ನು ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯಿರಿ ಅನ್ನಂಗೆ ನೀವು ಯಾವುದೋ ಪದಗಳನ್ನ ಹೇಳಿದಾಗ ಮಾಡ್ತೀವಲ್ವ, ಆ ರೀತಿ ಮಾಡ್ತೀವಿ. ಇಲ್ಲಿ ಹೆಂಗಪ್ಪ ಅಂದರೆ ಒಂದು ಶ್ರೇಣಿಯನ್ನು ಕೊಟ್ಟಿರ್ತಾರೆ, ಸಿರೀಸನ್ನು ಕೊಟ್ಟಿರ್ತಾರೆ. ಅರ್ಥ ಆಗ್ತಿದ್ಯಾ? ಅಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆ ನಿಯಮವನ್ನು ತಪ್ಪಿರುತ್ತೆ, ಅದನ್ನು ನಾವು ಹುಡುಕ್ಬೇಕು. ಹಾಗಾಗಿ ಸರಣಿ ಅಂದ ತಕ್ಷಣ ಸರಣಿ ಕಂಟಿನ್ಯೂಸ್ ಮುಂದುವರೆದು ನಾವು ನೋಡ್ಬೇಕು, ಪ್ರತಿಯೊಂದನ್ನು ನೋಡ್ಬೇಕು. ಒಂದು ಉದಾಹರಣೆ ಲೆಕ್ಕನ ನಾನು ತಗೊಂಡಿದ್ದೀನಿ. ಏನಪ್ಪ ಅಂದರೆ ಮೂವತ್ತೈದಕ್ಕೂ ಮೂವತ್ತೊಂಬತ್ತಕ್ಕೂ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ ನೋಡ್ಕೊಳ್ಳಿ. ಮೂವತ್ತೈದರಿಂದ ಮೂವತ್ತೊಂಬತ್ತಕ್ಕೆ ಎಷ್ಟು ಎಷ್ಟು ವ್ಯತ್ಯಾಸ ಹೇಳ್ಬೇಕು ಬೇಗ ಬೇಗ. ನಾಲ್ಕು. ಮೂವತ್ತೊಂಬತ್ತರಿಂದ ನಲವತ್ತೆಂಟಕ್ಕೆ ಎಷ್ಟು ವ್ಯತ್ಯಾಸ ಇದೆ? ಕರೆಕ್ಟ್, ವೆರಿ ಗುಡ್, ಒಂಬತ್ತು. ನಲವತ್ತೆಂಟರಿಂದ ಅರವತ್ನಾಲ್ಕಕ್ಕೆ ಎಷ್ಟು ವ್ಯತ್ಯಾಸ ಇದೆ? ಹಾಂ ನೋಡಿ, ತಪ್ಪಾಗಿ ಹೇಳಿದ್ರಿ. ನಲವತ್ತೆಂಟರಿಂದ ಅರವತ್ನಾಲ್ಕಕ್ಕೆ ಹದಿನಾರು, ಹದಿನಾರು. ನೆಕ್ಸ್ಟ್ ಅರವತ್ನಾಲ್ಕರಿಂದ ಎಂಬತ್ತೊಂಬತ್ತಕ್ಕೆ ಎಷ್ಟು? ಇಪ್ಪತ್ತೈದು. ನೆಕ್ಸ್ಟ್ ಎಂಬತ್ತೊಂಬತ್ತರಿಂದ ಮೂವತ್ತಾರಕ್ಕೆ ಎಷ್ಟು ವ್ಯತ್ಯಾಸ ನೋಡು. ಎಂಬತ್ತೊಂಬತ್ತರಿಂದ ನೂರ ಹದಿನೈದಕ್ಕೆ ಎಷ್ಟು ಎಷ್ಟೈತೆ ನೋಡು.
ಸರ್ ಇಪ್ಪತ್ತ.
ಇಪ್ಪತ್ತಾರು ಐತೆ. ಅರ್ಥ ಆಗ್ತಿದೆಯಾ? ನೂರ ಹದಿನೈದಕ್ಕೆ ಎಷ್ಟು ವ್ಯತ್ಯಾಸ ಐತೆ ನೋಡ್ಬಿಡು, ಆಮೇಲೆ ನಾನು ತಪ್ಪೆಲ್ಲ ಆಗೈತೆ ಅಂತ ಹುಡ್ಕೋಣ. ಎಷ್ಟೈತೆ ಎಂಬತ್ತೊಂಬತ್ತರಿಂದ ವ್ಯತ್ಯಾಸ ಎಷ್ಟೈತೆ ನೋಡು. ಇಪ್ಪತ್ತಾರು, ಇಪ್ಪತ್ತಾರು ಐತೆ. ಈಗ ನೋಡ್ರಿ, ನಿನಗೆ ಈ ಸಂಖ್ಯೆಗಳು ನೋಡಿದ ತಕ್ಷಣ ನಿನಗೆ ಕಣ್ಣು ಅರಳು ಬಿಡಬೇಕು, ಕಿವಿ ಚುರುಕಾಗ್ಬಿಡ್ಬೇಕು. ಓಹೋ, ಇಲ್ಲಿ ಹೇಳ್ತಾ ಇದ್ದಾರೆ ಮಾಸ್ಟರ್, ನಾಲ್ಕು ಅಂದರೆ ಅದು ಎರಡು ಸ್ಕ್ವೇರ್, ಒಂಬತ್ತು ಅಂದರೆ ಹದಿನಾರು ಅಂದರೆ ಇಪ್ಪತ್ತೈದು ಅಂದರೆ ಅಂದರೆ ಇಲ್ಲಿ ವರ್ಗಗಳನ್ನು ಕೂಡಿದರೆ, ಹಾಗಾದರೆ ಎಂಬತ್ತೊಂಬತ್ತಾದ್ಮೇಲೆ ಏನನ್ನ ಕೂಡಬೇಕಾಗಿತ್ತು? ಮೂವತ್ತಾರನ್ನ ಕೂಡಬೇಕಿತ್ತು. ಅದ್ರ ಬದಲಿಗೆ ಏನು ಕೂಡಿದರೆ? ಹಾಗಾದ್ರೆ ಇಲ್ಲಿ ತಪ್ಪಾದ ಸಂಖ್ಯೆ ಯಾವುದು? ನೂರ ಹದಿನೈದು. ಯಾಕಂದ್ರೆ ಮೂವತ್ತಾರು ಕೂಡತೆಗೆ ಇಪ್ಪತ್ತಾರು ಕೂಡಿದ್ದಾರೆ. ಹಾಗಾದ್ರೆ ತಪ್ಪಾಗಿರುವ ಸಂಖ್ಯೆ ಈ ಶ್ರೇಣಿಯಲ್ಲಿ ನೂರ ಹದಿನೈದು. ಗೊತ್ತಾಯ್ತಲ್ವಾ? ಮುಂದಿನ ಸಮಸ್ಯೆ ನೀವು ಮಾಡು, ನೀವು ಬಿಡಿಸ್ಬೇಕು. ಓಕೆ, ಮುಂದಿನ ಪ್ರಾಬ್ಲಮ್. ಈ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆಯನ್ನು ಗುರುತಿಸುವುದು. ಅರ್ಥ ಆಗ್ತಿದೆಯಾ? ಈ ಶ್ರೇಣಿ ನೋಡ್ಕೋಬೇಕು, ಏನು ಪ್ಯಾಟರ್ನನ್ನು ಫಾಲೋ ಮಾಡಿದೆ, ಏನು ವಿನ್ಯಾಸವನ್ನು. ಎಷ್ಟು ಜಾಸ್ತಿ ಆಗಿದೆಯಪ್ಪ? ಎರಡು. ಆ ನಂತರ ಎಷ್ಟು ಜಾಸ್ತಿ ಆಗಿದೆ? ಮೂರು. ಆ ನಂತರ ಎಷ್ಟು ಜಾಸ್ತಿ ಆಗಿದೆ? ನಿನ್ನ ತಲೆಯಲ್ಲಿ ಬರಬೇಕು. ಎರಡು ಜಾಸ್ತಿ ಆಯ್ತು, ಮೂರು ಜಾಸ್ತಿ ಆಯ್ತು, ಐದು ಜಾಸ್ತಿ ಆಯ್ತು. ಏನವು ಎರಡು ಮೂರು ಐದು ಏನು?
ಅವಿಭಾಜ್ಯ ಸಂಖ್ಯೆಗಳು, ಅನುಕ್ರಮ ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ಯಾರೋ ಒಬ್ಬ ಇವನು ಮನೋಜ್ ತಪ್ಪು ಹೇಳ್ತಾ ಇದ್ದಾನೆ, ತೊಂದರೆ ಇಲ್ಲ, ತಿದ್ಕೋಬೇಕು ತಿದ್ಕೋಬೇಕು. ಎರಡು ಮೂರು ಎರಡು ಹೆಂಗೆ ಬೆಸ ಸಂಖ್ಯೆ ಆಗುತ್ತೆ? ಹೌದಲ್ವಾ? ಅವಿಭಾಜ್ಯ ಸಂಖ್ಯೆಗಳು ಎರಡು ಮೂರು ಐದು, ಅವು ಹೆಂಗೆ ಹೋಗ್ತಾ ಇದ್ದಾವೆ? ಅನುಕ್ರಮವಾಗಿ ಹೋಗ್ತಾ ಇದ್ದಾವೆ. ಎರಡು ಕೂಡಿದ್ರು, ಆನಂತರ ಮೂರು ಕೂಡಿದ್ರು, ಆನಂತರ ಐದು ಕೂಡಿದ್ರು. ಹಾಗಾದ್ರೆ ನೆಕ್ಸ್ಟ್ ಏನು ಕೂಡಬೇಕಾಗಿತ್ತು? ಏಳು ಕೂಡಬೇಕಾಗಿತ್ತು ನೋಡ್ರಿ. ಆದ್ರೆ ಇಲ್ಲಿ ಏನಾಗಿದೆ? ಆರು ಕೂಡಿದ್ದಾರೆ. ಅರ್ಥ ಆಗ್ತಿದ್ಯಾ? ಅಂದ್ರೆ ಆರು ಕೂಡಿದ್ದಾರೆ ಅಂತಂದ್ರೆ ಇಲ್ಲಿ ಸಂಖ್ಯೆ ಯಾವ ಏನಾಗಿದೆ? ಹದಿನೇಳು ಬಂದಿದೆ. ಹಂಗಾರೆ ಹದಿನೇಳು ಬರಂಗಿರ್ಲಿಲ್ಲ ನನಗೆ. ಏಳು ಕೂಡಿದ್ರೆ ಏನ್ ಬರ್ಬೇಕಿತ್ತು ಅಲ್ಲಿಗೆ? ಹದಿನೆಂಟು ಬರ್ಬೇಕಿತ್ತು. ಆದ್ರೆ ಅದ್ರ ಬದಲಿ ಹದಿನೇಳು ಬಂದಿದೆ. ಹಾಗಾದ್ರೆ ತಪ್ಪಾದ ಸಂಖ್ಯೆ ಯಾವುದು? Option B is the right answer. ಅರ್ಥ ಆಗ್ತಿದ್ಯಾ? ಹದಿನೇಳು ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಹನ್ನೊಂದಕ್ಕೆ ಏಳು ಕೂಡಿದ್ರೆ ಹದಿನೆಂಟು ಬರುತ್ತೆ. ಏಳಾದ್ಮೇಲೆ ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವುದು? ಹನ್ನೊಂದು. ಹನ್ನೊಂದಲ್ವಾ? ಹಾಗಾದ್ರೆ ಹದಿನೆಂಟಕ್ಕೆ ಹನ್ನೊಂದು ಕೂಡಿದ್ರೆ ಏನು ಬರ್ತಾ ಇದೆ? ಇಪ್ಪತ್ತೊಂಬತ್ತು ಬರುತ್ತೆ. ಹಾಗಾಗಿ ಎಲ್ಲಿ ತಪ್ಪ ತಪ್ಪಾಗಿರೋ ಸಂಖ್ಯೆ ಯಾವುದು? ಹದಿನೇಳು. ಈ ರೀತಿ ಆ ಶ್ರೇಣಿಯಲ್ಲಿ ತಪ್ಪಾಗಿರೋ ಸಂಖ್ಯೆಗಳನ್ನು ಗುರುತಿಸ್ಬೇಕು. ಓಕೆನಪ್ಪ, ಅರ್ಥ ಆಯ್ತಾ? ಹ್ಞೂ, ಹೋಗೋಣ ಮುಂದಿನ ಸಮಸ್ಯೆಗೆ. ಡಿಯರ್ ಸ್ಟೂಡೆಂಟ್ಸ್, ಈ ತಪ್ಪಾದ ಸಂಖ್ಯೆಯನ್ನು ಗುರುತಿಸೋದ್ರಲ್ಲಿ ತಪ್ಪುಗಳು ಜಾಸ್ತಿ ಆಗ್ಬೋದು, ಹಾಗಾಗಿ ಒಂಚೂರು ಎಚ್ಚರದಿಂದ ಮಾಡಬೇಕು. ಈ ಒಂದು ಸರಣಿ ಒಂಚೂರು ವಿಶೇಷವಾಗಿದೆ. ಇದು ಕೂಡ ಎಕ್ಸಾಮ್ನಲ್ಲಿ ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಬಹುಪಾಲು ನಾನು ನಿಮಗೆ ರಿವಿಷನ್ ಮಾಡ್ತಾ ಇರೋ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳದ್ದು. ಓಕೆನಾ? ಇಲ್ಲಿ ನಿನಗೆ ಒಂದು ವಿನ್ಯಾಸವನ್ನು ಹುಡುಕ್ಲಿಕ್ಕೆ ನೀನೇನಾದರೂ ಮಾಮೂಲಿ ರೀತಿನೇ ಯೋಚನೆ ಮಾಡಿದರೆ ಎರಡಾದಮೇಲೆ ಒಂದು ಜಾಸ್ತಿ ಆಯ್ತು, ಒಂದು ಕಡಿಮೆ ಆಯಿತು, ಮೂರು ಆಮೇಲೆ ಜಾಸ್ತಿ ಆಯಿತು, ಆಮೇಲೆ ಕಡಿಮೆ ಆಯಿತು, ಈ ರೀತಿ ಹೋಗ್ತಾ ಇದೆ. ಆವಾಗ ನಿನಗೆ ಕನ್ಫ್ಯೂಷನ್ಸ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇಲ್ಲ ನಿರ್ದಿಷ್ಟವಾಗಿ ಏರ್ತಾ ಹೋಗ್ಬೇಕು, ಇಲ್ಲ ನಿರ್ದಿಷ್ಟವಾಗಿ ಇಳೀತಾ ಹೋಗ್ಬೇಕು. ಇಲ್ಲಿ ಎರಡೂ ಆಗ್ತಾ ಇಲ್ಲ ಅಂದಾಗ ನೀನು ಸಂಬಂಧವನ್ನು ಈ ರೀತಿ ಹುಡುಕ್ಬೇಕಾಗತ್ತೆ. ನೋಡಿದ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ, ಎರಡಾದ್ಮೇಲೆ ಮೂರು, ಮೂರಾದ್ಮೇಲೆ ಏಳು, ಏಳು ಆದ್ಮೇಲೆ ಹದಿಮೂರು, ಹದಿನಾರಕ್ಕೆ ಸಂಬಂಧ ಹುಡುಕ್ಬೇಕು. ಅಂದರೆ ಎರಡರಿಂದ ಮೂರಕ್ಕೆ ಎಷ್ಟು ಜಾಸ್ತಿ ಆಗಿದೆ? ಒಂದು ಜಾಸ್ತಿ ಆಗಿದೆ. ಮೂರಿಂದ ಏಳಕ್ಕೆ ಎಷ್ಟು ಜಾಸ್ತಿ ಆಗಿದೆ? ನಾಲ್ಕು ಜಾಸ್ತಿ ಆಗಿದೆ. ಏಳರಿಂದ ಹದಿನಾರಕ್ಕೆ ಎಷ್ಟು ಜಾಸ್ತಿ ಆಗಿದೆ? ಏಳರಿಂದ ಹದಿನಾರಕ್ಕೆ ಒಂಬತ್ತು ಜಾಸ್ತಿ ಆಗಿದೆ. ನೋಡಿದ, ಇಲ್ಲಿ ಯಾವುದೋ ಮುಂದೆ ಸಂಖ್ಯೆ ಬರಬೇಕಿತ್ತು, ಬಂದಿಲ್ಲ ಬಿಡಿ, ಅಲ್ಲಿಗೆ ಬಂದಿಲ್ಲ. ನೋಡೋಣ. ಅಂದರೆ ಒಂದು ನಾಲ್ಕು ಒಂಬತ್ತು ಅಂತ ಅಂದರೆ ಏನೇನು ಹೆಚ್ಚಾಗಿದೆ ಅಂತಂದರೆ ನಿನಗೆ ಒಂದು ನಾಲ್ಕು ಒಂಬತ್ತು ಅಂದ ತಕ್ಷಣ ತಲೆಯಲ್ಲಿ ಬರಬೇಕು. ಒಂದು ಅಂದರೆ ಒಂದು ಸ್ಕ್ವೇರ್, ನಾಲ್ಕು ಅಂದರೆ ಒಂಬತ್ತು ಅಂದರೆ ಈಗ ಒಂದು ಅದೇ ಅದನ್ನು ಅಲ್ಲಿ ಇಟ್ಕೊಳ್ಳೋಣ. ಈಗ ಈ ಇವೆರಡನ್ನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ, ಈಗ ಅಲ್ಲಿ ಅವನ್ನ ಹೆಂಗೆ ಸ್ಕಿಪ್ ಮಾಡಿ ನೋಡಿದ್ವು, ಇವನ್ ನೋಡೋಣ. ಒಂದರಿಂದ ಎರಡಕ್ಕೆ ಎಷ್ಟು ಜಾಸ್ತಿ ಆಗಿದೆ? ಒಂದು ಜಾಸ್ತಿ ಆಗಿದೆ. ಎರಡರಿಂದ ಹತ್ತಕ್ಕೆ ಎಂಟು ಜಾಸ್ತಿ ಆಗಿದೆ. ನಿನ್ನ ತಲೆಗೆ ಬಂದ್ಬಿಡ್ಬೇಕು. ಒಂದು, ನಾಲ್ಕು, ಒಂಬತ್ತು, ಹದಿನಾರು ಅಂದ ತಕ್ಷಣ ಇವು ವರ್ಗಗಳು. ಅರ್ಥ ಆಗ್ತಿದ್ಯಾ? ಒಂದು ಎಂಟು ಬಂದಿದೆ, ಹೇಳ್ತೀಯ ನೋಡೋಣ. ಕ್ಯೂಬ್ಸ್, ಘನಗಳು ಬಂದಿದಾವೆ. ಅರ್ಥ ಆಗ್ತಿದ್ಯಾ? ಘನಗಳು ಬಂದಿದೆ. ಒಂದರ ಘನ ಆಯ್ತು, ಎರಡರ ಘನ ಆಯ್ತು. ಹಾಗಾದ್ರೆ ಸ್ಕಿಪ್ ಮಾಡಿ ಮುಂದಿನ ಸಂಖ್ಯೆಗೆ ಏನ್ ಬರ್ಬೇಕಿತ್ತು? ಈಗ ಇಲ್ಲಿ ಎರಡಕ್ಕೆ ಎಂಟನ್ನ ಕೂಡಿದೀನಿ, ಹತ್ತಕ್ಕೆ ಮೂರರ ಘನವನ್ನ ಕೂಡ್ಬೇಕು. ಮೂರರ ಘನ ಅಂದ್ರೆ ಎಷ್ಟು?
ಇಪ್ಪತ್ತೇಳು.
ಎಷ್ಟು ಕೂಡ್ಬೇಕಿತ್ತು ನಾನು? ಇಪ್ಪತ್ತೇಳು ಕೂಡಿದ್ರೆ, ಹತ್ತಕ್ಕೆ ಇಪ್ಪತ್ತೇಳು ಕೂಡಿದ್ರೆ ಎಷ್ಟು ಬರುತ್ತೆ? ಮೂವತ್ ಮೂವತ್ತೇಳು ಬರಬೇಕು.
ಮೂವತ್ತೇಳು.
ಬಟ್ ಇಲ್ಲಿ ಎಷ್ಟು ಬಂದಿದೆ?
ಮೂವತ್ತಾರು.
ಮೂವತ್ತಾರು ಬಂದಿದೆ. ಹಾಗಾದ್ರೆ ಹೇಳಿ, ಇಲ್ಲಿ ತಪ್ಪಾದ ಸಂಖ್ಯೆ ಯಾವುದು?
ಮೂವತ್ತಾರು.
ಯಾವ ತಪ್ಪಾಗಿರೋದು?
ಮೂವತ್ತಾರು.
ಯಾಕೆ ಹೇಳೋ? ಈಗ ಹತ್ತು ಹತ್ತು ಕರೆಕ್ಟಾಗಿದೆಯಲ್ಲ, ಎರಡಾದ್ಮೇಲೆ ಘನಕ್ಕೆ ಎಂಟು ಕೂಡಿದ್ದೀನಿ, ಹತ್ತು. ಹತ್ತಕ್ಕೆ ನಾನು ಕೂಡ್ಬೇಕಾಗಿರೋದು ಇಪ್ಪತ್ತೇಳು ಕೂಡಿ ಮೂವತ್ತೇಳು ಬರಬೇಕಿತ್ತು. ಆದ್ರೆ ಏನು ಬಂದಿದೆ? ಮೂವತ್ತಾರು ಬಂದಿದೆ. ಹಾಗಾದ್ರೆ ನಾವು ಯಾವುದನ್ನ ಇದ್ ಆಯ್ಕೆ ಇದು ಮಾಡೋಣ? ಆಯ್ಕೆ A, option A is the right answer. ಓಕೆನಪ್ಪ, ಮುಂದಿನ ಪ್ರಾಬ್ಲಮ್ಗೆ ಹೋಗೋಣವಾ?